ಮೊದಲನೇದಾಗಿ ನಮ್ಮ ಜೊತೆ ಈ ಮನೆಯನ್ನು ಕಳೆದುಕೊಂಡಿರುವಂಥವರು ಮತ್ತು ಆ ಸ್ಥಳದ ಸ್ಥಳಕ್ಕೆ ಸಂಬಂಧಪಟ್ಟಿರುವಂತಹ ರಾಜೇಶ್ ಬನ್ನೂರ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮನೆಯನ್ನು ಕಳೆದುಕೊಂಡಂಥವರು, ಮನೆ ನೆಲಸಮಾಗಿದೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಸರ್.
ನಮಸ್ತೆ. ಈಗ ರಾಜೇಶ್ ಬನ್ನೂರವರು ಸೇರಿದಂತೆ ಒಟ್ಟಾರೆಯಾಗಿ ಎಂಟು ಮನೆಗಳು ದೇವಸ್ಥಾನದ ಅಭಿವೃದ್ಧಿ ವಿಚಾರವಾಗಿ ತೆರವು ಮಾಡಬೇಕು ಅನ್ನುವಂಥ ನಿರ್ಧಾರಗಳನ್ನು ಆಡಳಿತ ಮಂಡಳಿಯವರು ಮಾಡಿದರು.
ಹೌದು ಸರ್.
ಬಟ್ ಅವರು ಹೇಳೋ ಪ್ರಕಾರ ರಾಜೇಶ್ ಬನ್ನೂರ್ ಅವರಿಗೆ ಯಾವುದೇ ದಾಖಲೆ ಇಲ್ಲ ಆ ಒಂದು ಪ್ರದೇಶದಲ್ಲಿ ಇರೋದಕ್ಕೆ, ಅದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಜಾಗ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹ್ಞೂ
ಯಾವುದಾದ್ರೂ ರೆಕಾರ್ಡ್ಸ್ ಇದ್ರೆ ಹೇಳಿ, ಅವರ ಬಳಿ ದಾಖಲೆ ಇದ್ರೆ ನೀಡಲಿ ಅನ್ನುವಂಥ ಆರೋಪವನ್ನು ಮಾಡ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ನಿನ್ನೆ ಮಧ್ಯ ನಿನ್ನೆ ಮಧ್ಯರಾತ್ರಿಯ ಸಮಯದಲ್ಲಿ ಏನಾಯಿತು ಸರ್? ಎರಡು ಮೂವತ್ತರ ಸಮಯದಲ್ಲಿ ತಮ್ಮ ಮನೆಯ ಸಮೀಪ ಏನು ಘಟನೆ ನಡೆಯಿತು, ತಾವೆಲ್ಲಿದ್ರಿ ಅಂತ ಹೇಳಿ.
ಸರ್, ನಾವು ನಿನ್ನೆ ರಾತ್ರಿ ಮಂಗಳೂರಿನ ಕಾರ್ ಸ್ಟ್ರೀಟಲ್ಲಿರುವಂಥ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ರಥೋತ್ಸವ ಕಾರ್ಯಕ್ರಮಕ್ಕೆ ಹೋಗಿದ್ದೆವು.
ಓಕೆ. ಹ್ಮ್
ಪುತ್ತೂರಿಗೆ ಬಂದು ಮುಟ್ಟುವಾಗ ಎರಡೂವರೆ ಗಂಟೆ ಆಗಿದೆ ರಾತ್ರಿ.
ಹ್ಮ್ ಹ್ಮ್ ಹ್ಮ್
ಎರಡೂವರೆ ಗಂಟೆ ಆಗ ನಾವು ಮನೆ ಹತ್ರ ಇಳಿಯುವಾಗ ಮನೆಯನ್ನು ಜೆ ಸಿ ಬಿಯಲ್ಲಿ ತಂದು ಲೆವೆಲ್ ಮಾಡ್ತಾ ಇದ್ದಾರೆ. ಎಂಬತ್ತು ಪರ್ಸೆಂಟ್ ಅಷ್ಟೇ ಮಾಡಿ ಎಲ್ಲ ಉಡಿ ಉಡಿಯಾಗಿ ಹೋಗಿದೆ.
ಹ್ಮ್
ನಾನು ಹೋಗಿ ಅಡ್ಡಿಪಡಿಸುವಾಗ ನನಗೆ ಅವರು ಬಿಡಲಿಲ್ಲ.
ಹ್ಮ್ ಹ್ಮ್
ಬಂದಂಥ ಎಲ್ಲರೂ ಕೂಡ ಒಟ್ಟಿಗೆ ಬಂದಂಥವರು ಚಡ್ಡಿ ಮತ್ತು ಬನಿಯನ್ ಮತ್ತು ಮುಖಕ್ಕೆ ಇದು ಮಾಸ್ಕ್ ಹಾಕಿಕೊಂಡಿದ್ದಾರೆ, ಕೈಯಲ್ಲಿ ದೊಣ್ಣೆ ಹಿಡ್ಕೊಂಡಿದ್ದಾರೆ.
ಓಕೆ. ಎಷ್ಟು ಜನ ಇದ್ರು ಸರ್?
ನನ್ನನ್ನು ಸುಮಾರು ಹನ್ನೆರಡು ಹತ್ತರಿಂದ ಹದಿನೈದು ಹದಿಮೂರು ಜನರ ಒಳಗೆ.
Okay okay. ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರು ಕೂಡ ಇದ್ದರು. ನಾನು ಅವರಲ್ಲಿ ಮಾತನಾಡಿದ್ದೇನೆ, ಆದರೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು ಹಾಗೆ ಹೇಳಿದ್ದು ನಾನು.
ಅವರ ಜೊತೆಗೆ. ಹ್ಮ್ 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 ಹ್ಮ್
ಮತ್ತು ನಮಗೆ ಯಾವುದೇ ದಾಖಲೆಗಳಿಲ್ಲ ಅಂತ ಹೇಳುವ ಇವರು ಕಳೆದ ನೂರ ಇಪ್ಪತ್ತು ವರ್ಷಗಳಿಂದ ನಾವು ದೇವಸ್ಥಾನದಲ್ಲಿ ಚಾಕರಿಯವರಾಗಿ ಕೆಲಸ ಮಾಡ್ತಾ ಇದ್ದೇವೆ.
ಹ್ಮ್
ಅಡಿಪು ಎಂಬಂತ ಚಾಕರಿಯನ್ನು ಮಾಡಿದೆ. ಅಡಿಪು ಅಂದರೆ ಗುಡಿಸು ಅಂತ.
ಹ್ಮ್ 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 ಹ್ಮ್
ಇವತ್ತು ಕೂಡ, ಇವತ್ತು ಐದನೇ ತಾರೀಕು, ಇವತ್ತು ಕೂಡ ನನ್ನ ಹೆಂಡತಿ ಬೆಳಿಗ್ಗೆ ನಾಲ್ಕೂವರೆ ಗಂಟೆಗೆ ದೇವಸ್ಥಾನಕ್ಕೆ ಹೋಗಿ ಗುಡಿಸಿ ಬಂದಿದ್ದಾಳೆ.
ಓಕೆ. ಹ್ಮ್
ಅದರಲ್ಲಿ ಯಾವುದೇ ನಾವು ನಾಚಿಕೆ ಮಾಡುವಂಥದ್ದು ಅಥವಾ ಬೇರೆ ಏನಾದ್ರು ತೋರಿಸುವಂತಿಲ್ಲ, ಯಾಕಂದರೆ ನಮಗೆ ಮಹಾಲಿಂಗೇಶ್ವರ ದೇವರ ಪ್ರಸಾದ.
ಖಂಡಿತ ಖಂಡಿತ.
ಅದರ ಜೊತೆಗೆ ನಮ್ಮ ಕೈಯಿಂದ ದೇವಸ್ಥಾನದಲ್ಲಿ ಬಾಡಿಗೆ ತಗೊಳ್ತಾರೆ ವರ್ಷಕ್ಕೆ ನೂರು ರೂಪಾಯಿ.
ಹ್ಮ್ ಹ್ಮ್ ಹ್ಮ್
ಸಾವಿರದ ಒಂಬೈನೂರ ಇಪ್ಪತ್ತೈದು ಮಾರ್ಚ್ ತಿಂಗಳ ಮೂವತ್ತೊಂದರ ತನಕ ಬಾಡಿಗೆಯನ್ನು ಸೆಟಲ್ಮೆಂಟ್ ಮಾಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಅದರ ಜೊತೆಗೆ ನಮ್ಮಲ್ಲಿ Aadhaar card, ration card, I I income tax card ಮತ್ತು ಕರೆಂಟ್ ಬಿಲ್, ನೀರಿನ ಬಿಲ್ ಎಲ್ಲವೂ ಇದೆ.
ಹ್ಮ್ ಹ್ಮ್
ಜೊತೆಗೆ ನಮ್ಮ ಹಿರಿಯವರ ಹೆಸರಿನಲ್ಲಿ ನನ್ನ ಹೆಂಡತಿ ದೇವಸ್ಥಾನಕ್ಕೆ ಬಾಡಿಗೆಯನ್ನು ಪಾವತಿ ಮಾಡುದಂತ ರಶೀದಿದೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕಿಂತ ಬೇರೆ ನಮಗೆ ಸಾಕ್ಷಿ ಇನ್ನೇ ಇನ್ನೇನು ಬೇಕು?
ಓಕೆ. ಬಟ್ ಅವರು ಆರೋಪ ಮಾಡೋ ಪ್ರಕಾರ
ಅದಲ್ಲದೆ ಮಹಿಳಾ ಪೊಲೀಸ್ ಸ್ಟೇಷನ್ನ ಹಿಂಬದಿಯಲ್ಲಿ ನಮ್ಮ ಅಜ್ಜಿಯದ್ದು, ಅಜ್ಜಿಯ ಅಜ್ಜಿದ್ದು ದೇವರ ಕಟ್ಟೆ ಇದೆ.
ಹಾಂ
ವರ್ಷಕ್ಕೆ ಎರಡು ಸಲ ದೇವರ ಪೂಜೆ ಆ ಕಟ್ಟೆಯಲ್ಲಿ ನಡೀತದೆ.
ಖಂಡಿತ. ಹ್ಮ್
ಇದೆಲ್ಲ ದಾಖಲೆಗಳಲ್ಲ ಸರ್.
ಖಂಡಿತ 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 ಸರ್. ಬಟ್ ಅವರು ಆರೋಪ ಮಾಡ್ತಾ ಇರುವಂಥದ್ದು
ಅದು ಅದು ಅಲ್ಲದೆ ಯಾವುದೇ ಕಾರಣಕ್ಕೂ ದೇವಸ್ಥಾನದ ಜಾಗವನ್ನು ಬಿಟ್ಟು ಕೊಡಲಿ ಕೊಡುವುದಿಲ್ಲ ಅಂತ ನಾವು ಎಲ್ಲಿಯೂ ಹೇಳಿದ್ದಿಲ್ಲ, ಹೇಳುವುದೂ ಇಲ್ಲ.
ಹ್ಮ್
ಯಾವುದೇ ಕಾರಣಕ್ಕೂ ಅವರು ನಮ್ಮನ್ನು ಜಾಗವನ್ನು ಬಿಟ್ಟು ಕೊಡಬೇಕು ನಮ್ಮನ್ನು ಕೇಳಿದ್ದಿಲ್ಲ. ನಿನ್ನೆ ಸಂಜೆ ಮಧ್ಯಾಹ್ನ ನಮಗೆ ಫೋನ್ ಮಾಡಿ ಐದೂವರೆ ಗಂಟೆಗೆ ಸಭೆ ಇದೆ, ನೀವು ಒಂದ್ಸಲ ಮೀಟಿಂಗಿಗೆ ಬರಬೇಕು ಅಂತ ನಮ್ಮನ್ನು ರಿಕ್ವೆಸ್ಟ್ ಮಾಡಿದ್ದು ಹೌದು ಅಧ್ಯಕ್ಷರು.
ಹ್ಮ್ ಹ್ಮ್ ಓಕೆ.
ನಾನು ಹೇಳಿ ನನ್ನ ವೈದ್ಯ ವಕೀಲರಲ್ಲಿ ಹೇಳಿ ಸರ್ ಹೀಗೆ ಕರೀತಾ ಇದ್ದಾರೆ ಸರ್. ಅವ್ರು ವಕೀಲರು ಹೇಳಿದ್ರು ನೀವು ಬರೋದು ಬೇಡ, ನಾನು ಹೋಗ್ತೇನೆ ಅಂದರೆ ನನ್ನ ಪರವಾಗಿ ಅವರು ಹೋಗಿದ್ದಾರೆ.
ಹ್ಮ್ ಹ್ಮ್
ಹೋಗಿ ಅವರಲ್ಲಿ ಕೇಳಿದ್ದಾರೆ, ಏನು ವಿಷಯ ನಿಮ್ಮದು, ಏನು ಸಂಗತಿ? ಅದಕ್ಕೆ ಅವರು ಹೇಳಿದ್ದಾರೆ, ನಾವು ಎರಡು ಮುಕ್ಕಾಲು ಸೆನ್ಸ್ ಜಾಗವನ್ನು ಒಂದು ವಿಟ್ಲ ಅಥವಾ ಬಡಗನ್ನೂರು ಎಂಬಂಥ ಗ್ರಾಮದಲ್ಲಿ ಕೊಡ್ತೇವೆ, ಮತ್ತೆ ಬೇರೆ ಏನು ಕೊಡುವುದಿಲ್ಲ ಅಂತ.
ಹ್ಮ್ ಹ್ಮ್
ಅದಕ್ಕೆ ನಮ್ಮ ವಕೀಲರು ಹೇಳಿದ್ದಾರೆ, ನಾನು ಪಾರ್ಟಿ ಹತ್ರ ಕೇಳಿ ನಿಮ್ಮ ಗಮನಕ್ಕೆ ತರ್ತೇನೆ ಅಂತ ತಿಳಿಸ್ ತಿಳಿಸ್ತೇನೆ ನಿಮಗೆ ಅಂತ.
ಓಕೆ.
ಆ ನಂತರ ಸಂಜೆ ಐದು ಗಂಟೆಗೆ ದೇವಸ್ಥಾನದ ಆಡಳಿತ ಮಂಡಳಿಯ ಓರ್ವ ಸದಸ್ಯ ನನಗೆ ಫೋನ್ ಮಾಡಿ ನಿಮ್ಮ ಮಾತಾಡಲಿಕ್ಕಿಲ್ಲ, ಎಲ್ಲಿದ್ದೀರಿ ಕೇಳಿದ್ದಾರೆ.
ಹ್ಮ್ ಹ್ಮ್
ನಾನು ಹೇಳಿದ್ದೇನೆ ಸ್ವಲ್ಪ ಹೊರಗಡೆ ಇದ್ದೇನೆ, ರಾತ್ರಿ ಸಿಗುವಾಗ ರಾತ್ರಿ ಒಂಬತ್ತುವರೆ ಗಂಟೆ ಆಗ್ಬೋದು ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಒಂಬತ್ತು ಗಂಟೆ ಕಾಯ್ತೇನೆ, ನನಗೆ ಸ್ವಲ್ಪ ಮಾತಾಡಲಿ ಸಿಗಬೇಕಂತ ಹೇಳಿದ್ರೆ ಆಯಿತು ಅಂತ ಒಪ್ಪಿಕೊಂಡಿದ್ದೇನೆ ನಾನು.
ಹ್ಮ್ ಹ್ಮ್ ಹ್ಮ್
ಎಂಟು ಗಂಟೆಗೆ ಫೋನ್ ಮಾಡಿ ಎಲ್ಲಿದ್ದೀರಿ ಅಂತ ಕೇಳುವಾಗ ಈಗ ಇದ್ದೇನೆ ಅಂತ, ಒಂಬತ್ತು ಗಂಟೆ ಒಳಗೆ ಬರ್ತೇನೆ ಅಂತ ಹೇಳಿದರೆ ದೇವಸ್ಥಾನಕ್ಕೆ ಕರೆತರು. ನಾನು ದೇವಸ್ಥಾನಕ್ಕೆ ಆಫೀಸಿಗೆ ಹೋಗಿದ್ದೇನೆ.
ಓಕೆ. ಹ್ಮ್ ಹ್ಮ್
ಹೋಗುವ ಅವರು ಹೇಳಿದರು, ನಾನು ನೀವು ಭಾರಿ ಆತ್ಮೀಯರು ಮೊದಲಿಂದ, ಇವತ್ತು ನಿನ್ನೆ ಅಲ್ಲ, ಒಂದು ವರ್ಷ ಇದೊಂದು ಸಿಕ್ಕಿದ ವಿಚಾರ ಬೇರೆ, ನಮ್ಮ ಸ್ನೇಹಚಾರ ಉಂಟು, ಅದಕ್ಕೋಸ್ಕರ ನಿಮ್ಮಲ್ಲಿ ನಾನು ಮಾತಾಡ್ತೇನೆ ಅಂತೇಳಿ ಮ್ಯಾನೇಜಿಂಗ್ ಕಮಿಟಿಯಲ್ಲಿ ನಾನು ಮಾತಾಡಿಕೊಂಡು ಒಪ್ಪಿಗೆಯನ್ನು ತಗೊಂಡಿದ್ದೇನೆ, ಈಗ ಈ ವಿಷಯಗಳು ಉಂಟು ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗೆ ನಾನು ಹೇಳಿದೆ, ನಂದು ಏನು ಆಕ್ಷೇಪ ಇಲ್ಲ, ಕೊಡುವುದನ್ನು ಕೊಡುವ, ಆದರೆ ನನ್ನ ವಕೀಲರಲ್ಲಿ ಕೇಳಿ ನಿಮಗೆ ನಾಳೆ ಬೆಳಿಗ್ಗೆ ಅಂದರೆ ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಯ ಒಳಗೆ ತಿಳಿಸ್ತೇನೆ ರಿಸಲ್ಟ್ ಅಂತ ಹೇಳಿದ್ದೇನೆ.
ಹ್ಮ್ ಹ್ಮ್
ಅದಕ್ಕೆ ಅವರು ಒಪ್ಪಿಕೊಂಡಿದ್ದಾರೆ.
ಓಕೆ. ಹ್ಮ್.
ಅದರ ಮಧ್ಯದಲ್ಲಿ ಈ ರೀತಿಯ ಕೆಟ್ಟ ಕೆಲಸಗಳನ್ನು ಮಾಡಿದ್ದಾರೆ, ಕಳ್ಳರಾಗಿ ಬಂದು, ದರೋಡೆಕೋರರಾಗಿ ಬಂದು.
ಅಂದರೆ ತಾವು ಮನೆಯಲ್ಲಿ ಇಲ್ಲದನ್ನ ಖಚಿತಪಡಿಸಿಕೊಂಡು ಈ ಒಂದು ದಾಳಿ ನಡೆದಿದೆ ಅಂತ ಹೇಳ್ಬೋದಾ?
ಅಲ್ಲ, ಅದೇ ಅದು ಹೇಗೆ ಅಂತ ಗೊತ್ತಿಲ್ಲ. ಒಂದು ವೇಳೆ ಇರ್ತಿದ್ರೆ ನಾನು ಸಾಯ್ತಿದ್ದೆ ಮನೆ ಮನೆ ಬೀಳುವಾಗ.
ಹ್ಮ್ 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 ಹ್ಮ್
ಈಗ ನಮ್ಮ ಮನೆಯೊಳಗೆ ಫ್ರಿಜ್ ಇತ್ತು, ಟಿವಿ ಇತ್ತು, ನಮ್ಮ ಸಾಮಗ್ರಿಗಳು ಸಾಮಗ್ರಿ ಇತ್ತು, ಎಲ್ಲವೂ ಡ್ಯಾಮೇಜ್ ಮಾಡಿ ಹಾಕಿದ್ದಾರೆ, ಯಾವುದಿಲ್ಲ, ಎಲ್ಲ ನೆಲಸಮ ಆಗಿದೆ.
ಅಲ್ಲ ಸರ್, ಕಾನೂನಾತ್ಮಕವಾಗಿ ಏನಾದರೂ ನೋಟಿಸ್ಗಳು ತಮಗೆ ಇಶ್ಯೂ ಮಾಡಿದಾರಾ ಮನೆಯಿಂದ ಎದ್ದು ಹೋಗಬೇಕು ಅನ್ನೋ?
ನೋಟಿಸನ್ನು ಅವರು ಕೆ ವಿ ಟಿಗೆ ಹಾಕಿದ್ದಾರೆ sir, K V T.
Okay okay.
ಆ ಕೆ ವಿ ಟಿನ ನೋಟಿಸನ್ನು ನಮಗೆಲ್ಲರಿಗೂ ಕೊಟ್ಟಿದ್ದಾರೆ, ನಾವು ತಗೊಂಡಿದ್ದೇವೆ
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಅಷ್ಟೇ. ಬೇರೆ ಬೇರೆ ಏನು ಬಿಡಿ ನೀವು ಬಿಡಬೇಕು ಹೇಳಬೇಕಾದ್ರೆ ಯಾವುದು ಮಾತುಕತೆ ನಡೆಯಲೇ ಇಲ್ಲ. ನಿನ್ನೆ ನಾನು ಹೇಳಿದೆಲ್ಲ, ಸಂಜೆ ಮತ್ತು ಬೆಳಿಗ್ಗೆ ಫೋನ್ ಮಾಡಿದ್ದು ಅದೇ, ಬೇರೆ ಯಾವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವೇನು ಆಕ್ಷೇಪ, ನಾವು ಮೊದಲಿಂದ ಬಿಡುವವರು, ದೇವಸ್ಥಾನದಲ್ಲಿ ನಮಗೆ ಬೇಡ, ಬಿಡುವವರೇ.
ಓಕೆ. ಈಗ ಸಂಸದರು ಕೂಡ ಆರೋಪವನ್ನು ಮಾಡಿದರು, ಮನೆಯೊಳಗಡೆ ಚಿನ್ನ ಇತ್ತು, ದಾಖಲೆ ಪತ್ರಗಳು ಮತ್ತು ಹಣಗಳಿತ್ತು, ಇವೆಲ್ಲವೂ ಕೂಡ ಅವರೇ ಎತ್ತುಕೊಂಡು ಹೋಗಿರುವಂತಹ ಶಂಕೆಯನ್ನು ಕೂಡ ವ್ಯಕ್ತಪಡಿಸಿದ್ರು ತಾವುಗಳು ಕೂಡ.
ಹೌದು ಸರ್, ನಮ್ಮ ಮನೆಯ ಒಳಗೆ ಚಿನ್ನಾಭರಣಗಳಿತ್ತು, ದಾಖಲೆ ಪತ್ರಗಳಿತ್ತು, ನಾನು ಹೇಳಿದಲ್ಲ ಟಿ ವಿ, ಇದು ಫ್ರಿಜ್ಜು, ಇದು ಇತ್ಯಾದಿ ಇತ್ಯಾದಿಗಳಿತ್ತು.
ಹ್ಮ್ ಹ್ಮ್
ನಾನು ರಾತ್ರಿ ಅವ್ರ ಮನೆ ಒಡೆಯುವಾಗ ರಿಕ್ವೆಸ್ಟ್ ಮಾಡಿದೆ, ನೋಡಿ ಹೀಗೆ ಉಂಟು, ನನಗೆ ಅದೆಲ್ಲ ಓದೋದ್ರಲ್ಲಿ ಅದರಲ್ಲಿ ಬೇಜಾರಿಲ್ಲ, ಆದರೆ ಅದರ ಅಡಿಯಲ್ಲಿ ನಾಲ್ಕು ನಾಯಿ ಮರಿಗಳಿದೆ, ಸತ್ತೋಗಿದೆ ನಾಲ್ಕು ನಾಯಿ ಮರಿಗಳು.
ಓಕೆ.
ನನಗೆ ನಾಯಿ ಸಾಕುವ ಒಂದು ಹ್ಯಾಬಿಟ್ ಇದೆ,
ಖಂಡಿತ ನೀವು ಆ ವಿಚಾರವಾಗಿ ಗೊತ್ತಿದೆ ಸರ್, ಖಂಡಿತ. ಹ್ಮ್ ಹ್ಮ್
ಸುಮಾರು ನೂರ ಎಂಬತ್ನಾಲ್ಕು ನೂರ ಎಂಬತ್ತು ನಾಯಿ ಇದೆ.
ಹ್ಮ್ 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 ಹ್ಮ್
ಅದನ್ನು ಅದನ್ನು ಅನಾವಶ್ಯಕವಾಗಿ ಕೊಂದ್ರಲ್ಲಿ ನನ್ನ ಮನಸ್ಸಿಗೆ ತುಂಬ ನೋವಿದೆ ನನಗೆ.
ಡೆಫಿನೆಟ್ಲಿ ಡೆಫಿನೆಟ್ಲಿ ಸರ್, ಖಂಡಿತ.
ಅದನ್ನು ಕೆಲವರು ಸಮರ್ಥನೆ ಮಾಡೋರು ಇದ್ದಾರೆ, ಅದು ನಾಯಿ ಅಲ್ವ, ನಾಯಿ ನಮಗೆ ಪ್ರಾಣಿ ಅಲ್ವ, ಬದುಕಬೇಡುವ.
ಖಂಡಿತ ಸರ್, ಖಂಡಿತ. ಅದರ ಬಗ್ಗೆ ಪ್ರೀತಿ ಇರುವವರಿಗೆ ಗೊತ್ತು.
ಹಾಗೆ ಆ ಅಷ್ಟಕ್ಕೆ ಮತ್ತೆ ನಮಗೆ ಅವರಲ್ಲಿ ಏನು ವೈಯಕ್ತಿಕವಾದ ದ್ವೇಷಗಳಿಲ್ಲ, ಏನು ಬೇಜಾರುಗಳು ಇಲ್ಲ. ಒಂದು ಮಾತನ್ನು ಹೇಳ ಹೇಳ್ಬೋದಲ್ವ ಒಂದು ಪ್ರಶ್ನೆ.
ಹ್ಮ್ ಹ್ಮ್
ಕಳ್ಳರಾಗಿ ಬಂದು ರಾತ್ರಿ ಹನ್ನೆರಡು ಗಂಟೆ ಎರಡು ಗಂಟೆ ತೆಗೆಯುವಂಥ ಅವಶ್ಯಕತೆ ಇತ್ತು.
ಖಂಡಿತ.
ಹಾಗೆ
ಓಕೆ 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 ಇನ್ನು ಮುಂದಿನ ಕ್ರಮ ಯಾವ ಥರ ಇದೆ ಸರ್? ಅಂದರೆ ತಾವುಗಳು ಕೂಡ ಈಗ ಪೊಲೀಸ್ ಠಾಣೆಗೆ ಹೋಗಿ ಈಗಾಗಲೇ ಕೇಸನ್ನು ಕೂಡ ನೀಡಿದ್ದೀರಾ, ಮುಂದಿನ ಕ್ರಮ ಏನು ಅಂತ ಹೇಳಿ ನೀಡಿದ್ದಾರೆ?
ನಾವು ಕೇಸನ್ನು ಕೇಸನ್ನು ನೀಡಿದ್ದೇವೆ, ದರೋಡೆ ಕೇಸ್ ಮಾಡಿದ ದರೋಡೆ ಮಾಡಿದ ಅಂತೇಳಿ ಕೇಸ್ ಕೊಟ್ಟಿದ್ದೇವೆ.
ಓಕೆ.
ಯಾಕಂದರೆ ಚಿನ್ನಾಭರಣಗಳು, ಹಣ, ನಮ್ಮ ಸಾಮ ಸಾಮಗ್ರಿಗಳು
ಹ್ಞೂ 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 ಓಕೆ ಹ್ಞೂ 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 ಹ್ಞೂ
ಇದೆಲ್ಲ ನಮಗೆ ಡ್ಯಾಮೇಜ್, ನಮಗೆ ಅದನ್ನು ತೆಗಿಲಿಕ್ಕೆ ಅವಕಾಶ ಕೊಡದೆ ಆಗ್ತಿತ್ತಾ?
ಓಕೆ ಹ್ಞೂ ಹ್ಞೂ ಹ್ಞೂ
ಅಥವಾ ಮಣ್ಣಿನಡಿಯಲ್ಲಿ ಒಂದಡಿ ಇರಲಿಕ್ಕೆ ಸಾಕು, ನನಗೆ ಗೊತ್ತಿಲ್ಲ.
ಆ್ಯಂಡ್ ಅವರ ಇನ್ನೊಂದು ಆರೋಪ ಇತ್ತು ಸರ್, ಪ್ರಮುಖವಾಗಿ ತಾವು ಆ ಮನೆಯಲ್ಲಿ ಇರ್ತಾ ಇರಲಿಲ್ಲ, ದೇವಸ್ಥಾನದಿಂದ ಕಡಿಮೆ ಬಾಡಿಗೆಗೆ ಪಡೆದು ಆ ಮನೆಯನ್ನು ತಾವು ಹೆಚ್ಚುವರಿ ಬಾಡಿಗೆಗೆ ಬೇರೆಯವರಿಗೆ ನೀಡ್ತಾ ಇದ್ದೀರಿ ಅನ್ನುವಂಥ ಆರೋಪ.
ಏನು ಸರ್ ಹೇಳಿ?
ಈ ವಿಚಾರವಾಗಿ ಹೇಳೋದು?
ಇಲ್ಲ ಸರ್, ಅವರ ಅವರ ಆರೋಪಕ್ಕೆ ಯಾವುದೇ ರೀತಿಯ ಉರುಳಿಲ್ಲ.
ಹ್ಞೂ ಹ್ಞೂ
ಮಾಲಿಂಗೇಶ್ವರ ದೇವರಾಣೆ ನಾವು ಯಾರಿಗೂ ಬಾಡಿಗೆ ಕೊಡಲಿಲ್ಲ, ನಾವೇ ನಾವೇ ಅದರಲ್ಲಿ ಇರೋದು, ಹೋಗ್ತಾ ಬರ್ತಾ ಇದ್ದೇವೆ. ನಮ್ಮ ನಾಯಿಗಳಿಗೆ ಬೇಕಾದ ಫುಡ್ಡನ್ನು ಕೂಡ ಅಲ್ಲೇ ಶೆಡ್ಡಲ್ಲಿ ಬೇಯಿಸುವಂಥದ್ದು. ಸಣ್ಣ ಸಣ್ಣ ಮರಿಗಳು ನಾಯಿಗಳಿಗೆ ಬೇಕಾದ ಆರೋಗ್ಯ ಕೆಟ್ಟಾಗ ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ನಿಲ್ಲುಕೊಳ್ಳಿಕ್ಕೆ ಕೂಡ ಅದು ಅಲ್ಲೇ ವ್ಯವಸ್ಥೆಗಳು. ಯಾವುದೇ ಕಾರಣಕ್ಕೂ ಯಾರಿಗೂ ಬಾಡಿಗೆ ಕೊಡ್ಲಿಕ್ಕೆ ಕೊಡಲಿಲ್ಲ ನಾವು.
ಹ್ಞೂ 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 ಹ್ಞೂ
ಅದೆಲ್ಲವೂ ಸುಳ್ಳು.
ಹ್ಞೂ ಹ್ಞೂ ಆ್ಯಂಡ್ ಇವತ್ತು ಅದೇ ವಿಚಾರವಾಗಿ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಕೂಡ ಒಂದು ಹೇಳಿಕೆಯನ್ನು ನೀಡಿದರು, ದೇವಸ್ಥಾನದ ಅನ್ನವನ್ನು ಅನ್ನಕ್ಕೆ ಮಾಂಸವನ್ನು ಮಿಶ್ರ ಮಾಡಿ ನಾಯಿಗಳಿಗೆ ನೀಡ್ತಾ ಇದ್ದಾರೆ ಅನ್ನುವಂಥದ್ದು.
ಹಾಂ ಹಾಂ
ಈ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ವಿಚಾರ ಅಲ್ಲ ಅದು, ಆದರೂ ಕೂಡ ಅವರ ಹೇಳಿಕೆ ತಮ್ಮ ವಿರುದ್ಧವಾಗಿ ಅಂತ ಹೇಳಿಕೆಯನ್ನು ಕೂಡ ನೀಡಿದರು.
ಸರ್, ನಾವು ದೇವಸ್ಥಾನದಿಂದ ಅನ್ನ ತರೋದು ಹೌದು.
ಹ್ಞೂ
ದೇವಸ್ಥಾನದಲ್ಲಿ ಅನ್ನ ಉಳ್ ಅಲ್ಲಿ ಏನು ಮಾಡ್ತಾರೆ ಅಂದರೆ ಅದನ್ನು ತೋಡಿಗೆ ಬಿಸಾಡ್ತಾರೆ. ಹತ್ತಿರ ತೋಡಿದೆ, ರಾಜಕಾಲುವೆ ಇದೆ,
ಹ್ಞೂ
ಅದಕ್ಕೋಸ್ಕರ ಯಾವಾಗಲೂ ಉಳಿಯುವುದಿಲ್ಲ. ಉಳಿದ್ರೆ ನಾವು ತರ್ತೇವೆ, ಸಾಂಬಾರು ಸಾರು ಇದ್ರೆ ಅದನ್ನು ಮಿಕ್ಸ್ ಮಾಡಿ ಕೊಡ್ತೇವೆ.
ಹ್ಞೂ
ಅದನ್ನು ಮಾಂಸ ಹಾಕ್ತಾರೆ, ಅದು ಎಲ್ಲವೂ ಅದನ್ನು ಕಟ್ಟುಕತೆಗಳು ಸುಳ್ಳು. ನೀವು ಹೇಳಿದಾಗೆ ಇದಕ್ಕದಕ್ಕೆ ಏನು ಸಂಬಂಧ?
ಹ್ಞೂ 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 ಹೌದು ಹೌದು ಇಲ್ಲ ಇಲ್ಲ
ಮನೆ ಒಡೆದಕ್ಕೂ ನಾನು ನಾಯಿಗೆ ತಂದು ಅನ್ನ ಹಾಕೋದಕ್ಕೂ ಆ ತೋಡಿಗೆ ಬಿಸಾಡೋದಕ್ಕೆ ನಾನು ತಗೊಂಡು ಹೋಗುದೇನು ತಪ್ಪ?
ಹ್ಞೂ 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 ತಮ್ಮ ಪ್ರಕಾರ ಯಾವ ಒಂದು ಕಾರಣಕ್ಕೋಸ್ಕರ ಮನೆ ಒಡೆದಿರ್ಬೋದು ಅನ್ನುವಂಥದ್ದು ಏನಾದರೂ ಇದೆಯಾ ಸರ್?
ಅದು ಉಳಿದ್ರೆ ಮಾತ್ರ, ಇಲ್ಲ ತಗೊಂಡು ಹೋಗುದಿಲ್ಲ.
ತಾವೊಬ್ಬ ಬಿ ಜೆ ಪಿ ಮುಖಂಡ, ಒಂದು ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದೀರಿ ಅನ್ನುವಂಥ ಕಾರಣ ಏನಾದರೂ ಇದಕ್ಕೆ ಕಾಣ್ತಾ ಇದೆಯಾ?
ಇಲ್ಲ, ಅದ ಹಾಗೆ ಹಾಗೇನಿಲ್ಲ ಸರ್. ಅವರಿಗೆ ಒಟ್ಟು ಒಂಥರದ ಏನೋ ನನಗೆ ಅದಕ್ಕೆ ಶಬ್ದ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮಾತು ಮಾತಿಗೂ ಸುಳ್ಳು, ಅಭಿವೃದ್ಧಿ ಮಾಡ್ತೇವೆ. ನಾನು ಕೇಳುವಂಥದ್ದು ಎಂಡೋಮೆಂಟಿಗೆ ಅಭಿವೃದ್ಧಿಗೆ ಬಂದಿದ್ದಂತಾದರೆ ಅದನ್ನು ಸಾರ್ವಜನಿಕರಿಗೆ ತಿಳಿಯಪಡಿಸಬೇಕಾ ಬೇಡವಾ ಸರ್? ಅದರ ನಕ್ಷೆಗಳನ್ನೆಲ್ಲ ಏನು ಮಾಡ್ತಾರೆ ಏನು ಮಾಡ್ತಾರೆ ಅಂತೇಳಿ.
ಹ್ಞೂ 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 ಹ್ಞೂ
ಎಂಡೋಮೆಂಟಿನ ಹಣ ಬಂದರೆ ಯಾರ ಅಕೌಂಟಿಗೆ ಬರೋದು? ನನ್ನ ನಿಮ್ಮ ಅಕೌಂಟಿಗೆ ಬರೋದಾ ಅಥವಾ ಮುಜರಾಯಿ ಇಲಾಖೆಯ ಅಕೌಂಟಿಗೆ ಪುತ್ತೂರಿಗೆ ಬರಬೇಕಾ?
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ತನಕ ಬಂದದ್ದು ಉಂಟಾ ಒಂದು ನಯ ಪೈಸೆ ಆದರೂ?
ಹ್ಞೂ
ಎಂಡೋಮೆಂಟಿನ ಅಧಿಕಾರಿಗಳ ಕಾನೂನುಗಳನ್ನು ಮಾಡಿ ಅದನ್ನು ಬೇಕಾದಾಗ ಉಪಯೋಗ ಮಾಡೋದನ್ನು ಜಾರಿ ಮಾಡಲಿಕ್ಕೆ ಮಾತ್ರ ಇವರು ಅವರ ಅವರಿಗೆ ಅಧಿಕಾರಗಳು ಇವರಿಗೆ ಇದೆಯಾ? ಇವರು ಇವರು ಯಾವ ರೀತಿಯಲ್ಲಿ ಮಾಡೋದು? ಇಲ್ಲಿ ಎಕ್ಸಿಕ್ಯೂಟಿವ್ ಆಫೀಸರ್ ಇದ್ದಾರೆ, ಅವರೆಲ್ಲ ಮಾಡಬೇಕಾದದ್ದು. ನಮಗೆ ನೋಟಿಸ್ ಕೊಟ್ಟು ಹೇಳಬೇಕು ಹೇಳ್ಬಾರ್ದು ಅಂತ ನೀವು ತೀರ್ಮಾನ ಮಾಡೋರು ಇವರ ಅವರ ಅವ್ರು ತಾನೇ ಅವರ ಈ ಮತ್ತೆ ಇವರಿಗೆ ಯಾಕೆ ಆ ಕೆಲಸ?
ಖಂಡಿತ
ಇವರು ಸಲಹೆಗಳನ್ನು ಕೊಡ್ಬೋದು, ಸೂಚನೆಗಳನ್ನು ಕೊಡ್ಬೋದು. ಇನ್ನೊಂದು ನಿಮಗೆ ನಾನು ಮುಖ್ಯವಾಗಿ ಹೇಳುವುದು ಸರ್, ಮಡ್ರಾ ಮೆಡ್ರಾಸಿನ ಹಿಂದೂ ಧಾರ್ಮಿಕ ಇಲಾಖೆ ಅಂದರೆ ದತ್ತಿ ಇಲಾಖೆ ಸಂಬಂಧಪಟ್ಟ ಹಾಗೆ ಸೆಕ್ಷನ್ ನಂಬರ್ ಐವತ್ತೊಂದರಲ್ಲಿ ದೇವರುಗಳು ಮೈನರ್ ಇದಕ್ಕೆ ಬರ್ತದೆ. ಅಂದರೆ ದೇವರಿಗೆ ಮಾತನಾಡಲಿಕ್ಕೆ ಆಗುವುದಿಲ್ಲ ಎಂಬ ಉದ್ದೇಶಕ್ಕೋಸ್ಕರ ಈ ಕ ನಿರ್ಣಯ ಇದನ್ನು ಮಾಡುವಂಥದ್ದು ಈ ಅಧ್ಯಕ್ಷರು ಅವರು ಇವರು ಅಂತೇಳಿ. ಅವರು ಅವರ ಅಷ್ಟಕ್ಕೆ ತೀರ್ಮಾನ ಮಾಡೋದಲ್ಲ, ಸಾರ್ವಜನಿಕ ಭಗವದ್ಭಕ್ತರನ್ನು ಕರೆದು ಅವರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಒಂದು ತೀರ್ಮಾನ ತಗೊಳ್ಬೇಕು.
ಓಕೆ
ಒಂದು ನೀಲಿ ನಕ್ಷೆ ಬೇಕು, ಕಾರ್ಯಕ್ರಮ ಏನು ಮಾಡ್ತೇವೆ, ಎಷ್ಟು ಬಿಲ್ಡಿಂಗ್ ಮಾಡ್ತೀರಿ, ಏನು ದುಡ್ಡು, ಯಾರು ಮಾ ಇದು ಯಾವುದೂ ಇಲ್ಲ. ದುಡ್ಡು ಬಂದಿದೆ ದುಡ್ಡು ಬಂದಿದೆ ಸುಮ್ಮನೆ ಹೇಳಿದರೆ ಅದಕ್ಕೆ ಅದಕ್ಕೆ ನಮ್ದೇನು ಆಕ್ಷೇಪ ಇಲ್ಲ, ಅದಕ್ಕೇನು ಇದು ಇಲ್ಲ. ಅದು ನಾನು ವಿಚಾರ ಹೇಳಿದ್ದಷ್ಟೇ.
Okay okay okay
ನಮಗೆ ಅದರಲ್ಲಿ ಅವರು ಮಾಡಬೇಕು ಅಥವಾ ನಾವು ಮಹಾಲಿಂಗೇಶ್ವರನ ವಿರೋಧ ಪಡಲ್ಲ. ನಮ್ಮನ್ನು ಯಾವುದೇ ಕರೆ ನಾವು ಕರೆದಾಗ ಬರಲಿಲ್ಲ, ಅದು ಸೊ ಯಾಕೆ ಅದೆಲ್ಲ ಸುಮ್ಮನೆ.
Okay okay okay
ಆ ರೀತಿಯ ವ್ಯವಸ್ಥೆಗಳು sir.
Yes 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 thank you Rajesh ಅವರೇ.